ಯಾವಾಗ ಗೀತಾ ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕಾಗೈತಿ. ನಿನ್ನ ಗಂಡ ಏನೋ ಹೋದ, ಆದ್ರೆ ನಿನ್ನ ಮಗಳ ಇನ್ನೂ ಬರ್ವಾಳಲ್ಲ. ಏನು ಮಾಡುದು? ಯಾವಾಗ ಬರ್ತಾಳೋ ಏನೋ ಈಕಿ. ಅಯ್ಯೋ ದೌಡಟ್ಟು ಬಂದಿದ್ರೆ ಚಲೋ ಐತಲ್ಲವ, ಹೆಂಗೆ ತಪ್ಪಿಸ್ಕೋತ ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು ನಾನು? ಅಯ್ಯೋ ದೇವ್ರೇ, ನನಗೆ ಇಲ್ಲಿರಕ್ಕಾಗಲ್ತು. ನೀನೇನು ಬಿಡುವ, ನಿನ್ನ ಗಂಡ ನಡೀತತಿ, ಆದ್ರೆ ನಿನ್ನ ಬಿಡ್ಸಾಕ ಹೋಗಿ ನಾನು ಸಿಕ್ಕಾಕೊಂಡನಲ್ಲ. ಅಯ್ಯೋ ಶಿವನ, ಯಾರನಾರ ಕಳಸಪ್ಪ ತಂದೆ, ನಿನ್ನ ಕೈ ಮುಗಿತಾನು, ನಿಂಗೆ ಸಾಷ್ಟಾಂಗ ನಮಸ್ಕಾರ ಆಗ್ತಾನೆ, ನಿಂಗೆ ಅವಳು ಸೇವೆ ಮಾಡ್ತಾನೆ, ಎಲ್ಲ ಮಾಡ್ತಾನು. ಯಾರನಾರ ಕಳಿಸಿ ನನ್ನ ಕಾಪಾಡಪ್ಪ ತಂದೆ. ಅಯ್ಯೋ ಅಕ್ಕ, ನೀ ಏನು ಯೋಚನೆ ಮಾಡಬೇಡ. ನನ್ನ ಮಗಳು ಬರ್ತಾಳ, ನನ್ನ ಮಗಳು ನಿನ್ನ ಖಂಡಿತವಾಗಿ ಬಿಡಿಸಿ ಬಿಡಿಸ್ತಾಳ. ಬರ್ತಾಳ ನನ್ನ ಮಗಳು. ಅವರಪ್ಪ ಹೋಗೋದನ್ನ ಕಾಯ್ಕೊಂತ ಕುಂತಿರ್ತಾಳ. ಅವರಪ್ಪ ಆ ಕಡೆ ಹೋಗಿದ್ ಗೊತ್ತಾತಂದ್ರೆ ಬಂದ ಬರ್ತಾಳಕಿ. ನೀ ಏನೋ ಬರ್ತಾಳ ಬರ್ತಾಳ ಅಂತ ಅನ್ನತ್ತಿದಿ, ಆದ್ರೆ ನಿನ್ನ ಮಗಳು ಇನ್ನೂ ಪತ್ತೆನೇ ಇಲ್ಲ, ಇನ್ನೂವರೆಗೂ ಕಾನೇನೇ ಇಲ್ಲ. ಎಲ್ಲಿದಾಳೋ ಏನೋ, ಇನ್ನೂ ಬಂದಾಳೋ ಇಲ್ಲೋ. ಅಯ್ಯೋ ಶಿವನ, ನಾನು ಯಾವಾಗ ಇಲ್ಲಿಂದ ಹೊಕ್ಕನೋ ಯವ್ವ, ನನಗರ ಸಾಕು ಸಾಕಾಗ ಹೋಗೈತಿ. ನಮ್ಮಪ್ಪ ಹೋದ, ಈಗ ನಾನು ಒಳಗೋಗಿ ಅವ್ವ ಅದು ಏನು ಮಾಡ್ತಾರಂತ ನೋಡ್ಬೇಕ. ಅವ್ವನದು ಇವತ್ತು ನಾನು ಬಿಡಿಸಬೇಕ. ಹೋಗಿ ನೋಡ್ತಾನೆ ಪಟ್ಟಂತ. ಅಪ್ಪ ಬರೋರಾಗ ಇಲ್ಲಿಂದ ನಾನು ಅವ್ವನ ಮತ್ತು ಅವ್ರ ನಿನ್ನೊಬ್ಬರನ್ನ ಕರ್ಕೊಂಡ್ ಕಾಸ ಹೋಗ್ಬೇಕು. ಇಲ್ಲ ಅಂದ್ರೆ ಪಾಪ ಅವ್ವ ಅದು ಇಲ್ಲಿ ಉಪವಾಸನ ಅದಾರ. ನಾನು ಯಾವತ್ತೂ ಉಪವಾಸ ಇದ್ದಕ್ಕಿಲ್ಲ. ಹ್ಞೂ, ಎರಡು ದಿನ ಆತೀಗ ಹೊಟ್ಟಿಗೆ ಕೂಳಿಲ್ಲ, ನೀರಿಲ್ಲ, ಏನಿಲ್ಲ. ನಿನ್ನ ಗಂಡ ಏನು ಕೊಡ್ದನೆ, ನನ್ನ ಮನ ಉಪವಾಸ ಕಟ್ಟಿ ಹಾಕಿದ್ದಾನೆ. ಇನ್ನೊಂದು ಎರಡು ದಿನ ನಾ ಹಿಂಗೆ ಇದ್ರೆ ಇಲ್ಲೇ ಸತ್ತು ಹೋಗೋಣ ವನ ವನ. ನೋಡಿ ಹೆಂಗಾಗ್ಯ ನೋಡು, ಬಾಯೆಲ್ಲ ಒನಿಗೆ ಒನಿಗೆ ಹೋಗ್ಬಿಟ್ಟದ ಕಡೆ. ನೀನೇನೋ ಹೆಂಗದಿಯೋ ಏನೋ ಅದು ಅವ್ರಿಗೆ ಗೊತ್ತು. ನನಗಂತೂ ಇರೋಕ್ಕಾಗತ್ತು. ಹೊಟ್ಟೆ ಸುದ ಹೊಟ್ಟೆ ಯಾವ ಹುಳ ಓಡಿಯಾಡಕತ್ತಾವ ಹಂಗೆ. ನಾನು ಇಷ್ಟೊತ್ತು ಯಾವಾಗ ಉಪವಾಸ ಇದ್ದಕ್ಕೆಲ್ಲ, ಇವಾಗ ಉಪವಾಸ ಇದ್ದಕ್ಕೆಲ್ಲ. ಮತ್ತೆ ನಮಗೆ ಆ ರೋಗ ಈ ರೋಗ ನೂರ ಎಂಟು ರೋಗ ಬರ್ತಾವ. ಅಂತದ್ರಾಗ ನಿನ್ನ ಗಂಡ ನಮ್ಮ ಉಪವಾಸ ಹಾಕಿದಾನ. ಅಯ್ಯೋ ಸಾಕಾಗಿ ಹೋಗೈತೆ ಇವ ನನಗೆ ಉಪವಾಸ ಇದ್ದಿದ್ದಿದ್ದ ತಲೆ ಕೆಟ್ಟದ್ದು. ಯಾರು ಬರುವಾರಲ್ಲ ಇವ ಕಾಪಾಡಕ. ಯಾಕ ನೀ ಹಿಂಗೆ ಅನ್ನೋದು ನಂಗೆ ಕೇಳಕ್ ಆಗವತ್ ಲಕ್ಷ್ಮವ್ವಕ್ಕ. ನಾನು ಹೆಂಗ ಬಿಡು, ನಾನು ಮೊದ್ಲಿಂದಾರು ಉಪವಾಸ ಇದ್ಕೊಂತನ ಬಂದನ. ಎರಡು ಮೂರು ದಿನ ಆದ್ರೂ ತಡ್ಕೋತನ. ಆದ್ರೆ ಪಾಪ ನಿನ್ನೆ ಇಷ್ಟು ದಿನ ನಾನು ಉಪವಾಸ ಕೆಡುವಿನಲ್ಲ, ನನಗೆ ಬೇಜಾರಾಗತೈತಿ. ನನ್ನ ಮಗಳು ಬರ್ತಾಳಕ್ಕ, ನೀ ಏನು ಚಿಂತೆ ಮಾಡಬೇಡ. ನಾನು ಬಿಡಿಸ್ಕೋತಿದ್ರು ಪರವಾಗಿಲ್ಲ, ನಿನ್ನ ಮಾತ್ರ ಮೊದಲು ಬಿಡಿಸಿ ಕಳ್ಸಂತ ಹೇಳ್ತಾನೆ. ಹ್ಞೂ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ತವ್ರಿ ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ? ಇಲ್ರಿ, ಇವಾಗ ನಮ್ಮ ಗೀತಾ ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ತಾಳೋ ಇಲ್ವೋ ಅನ್ನೋದು ಒಂದು ಇದೊಂದು ಟ್ವಿಸ್ಟ್ ಐತಿ. ನೋಡ್ರಿ ಹೆಂಗೈತಿ ಸೀರಿಯಲ್ ಅಂತ ಹೇಳಿ. ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮಿಸ್ ಮಾಡಿದ್ರೆ ಮತ್ತೆ ನೀವು ಈ ರೀತಿ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿನ ನೋಡೋಕ್ಕಾಗಂಗಿಲ್ಲ. ಹಂಗೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿಲ್ಲದ ತವರೂರು ಕೂಡ ಬರತೈತಿ, ಅದು ಕೂಡ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿರಿ ಅಂತ ಹೇಳ್ತಾ, ನಾನು ವಿಡಿಯೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಕೊನೆಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಎಲ್ಲರಿಗೂ ನಾಳೆ ಸೀಗೆ ಹುಣ್ಣಿಮೆ ಅಂತ ಅನಿಸುತ್ತೆ. ಎಲ್ಲರಿಗೂ ಸೀಗೆ ಹುಣ್ಣಿಮೆ ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತೀನಿ. ಹೊಲ ಇದ್ದವ್ರಿಗೆ ಇದು ದೊಡ್ಡ ಹಬ್ಬ, ಬಟ್ ಹೊಲ ಇಲ್ಲದೆ ಇರೋರಿಗೆ ಮನೆಯಲ್ಲೇ ಮಾಡ್ಕೋಬೋದು. ಏನೋ ನಮ್ಮ ಸೈಡೆಲ್ಲ ಹುರಕ್ಕಿ ಹೋಳಿಗೆ, ಕರ್ಜಿಕಾಯಿ ಈ ರೀತಿ ಎಲ್ಲ ಅಡುಗೆ ವೆರೈಟಿ ವೆರೈಟಿ ಅಡುಗೆನ ಮಾಡಿ ತಿಂತಾರೆ. ನೋಡೋಣ, ನನಗಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಗೆ ಬರಲ್ವಲ್ಲ. ಸೊ ಹಾಗಾಗಿ ಬನ್ನಿ ಇವಾಗ ವಿಡಿಯೋ ಮಾಡೋಣ. ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಫಸ್ಟ್ ವಿಡಿಯೋ ಮಾಡೋಣ. ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನಿವತ್ತು ಇನ್ನು ಮೇಲಿಂದ ಪಟ ಪಟ್ ಅಂತ ಹೇಳಿ ಒಂದು ದಿನಕ್ಕೆ ಎರಡಿಲ್ಲ ಅಂದರೆ ಮೂರು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ. ಎಲ್ಲರೂ ಏನಿಲ್ಲ ಅಂದರೂ ನಾನು ಇವಾಗ ಬಿಡದೇ ಇದ್ದಾಗ ಹೇಗೆ ಕೇಳ್ತಿದ್ರು ಹಾಗೆ ಬಿಟ್ಟ ಮೇಲೆ ಅದೇ ರೀತಿ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ. ನನಗೆ ಒಂದು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಸದಾ ಇರುತ್ತೆ ಅಂತ ಅಂದ್ಕೊಂಡು ದಿನಕ್ಕೆ ಇವತ್ತಿಂದ ಎರಡು ವಿಡಿಯೋಸು ಕಂಟಿನ್ಯೂ ಆಗಿ ಬರುತ್ತೆ. ಮಿಸ್ ಮಾಡದೆ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ತಡಿ, ಒಳಗಡೆ ಹೋಗೋಣ. ಅವ್ವ ಅದು ಏನು ಮಾಡತ್ತಾರೋ ಏನೋ. ಅಪ್ಪ ಅವ್ರಿಗೆ ಕುಡಿಯಕ್ಕೆ ನೀರು ಕೊಟ್ಟಾನೋ ಎಲ್ಲೋ ಗೊತ್ತಿಲ್ಲ. ಮೊನ್ನೆ ಪಾಪ ನೀರು ನೀರು ಅಂತ ಅನ್ನತ್ತಿಲ್ಲ ಅವ್ವ. ನೀರು ತಗೊಂಡ ಹಗ್ಗ ತಗೊಂಡ್ಬರೋರಾಗ ಅಪ್ಪ ಬಂದ್ಬಿಟ್ಟ. ಅಯ್ಯೋ, ಹಗ್ಗ ಅಂತ ಚಾಕು ತಗೊಂಬರೋರಾಗ ನನಗೆ ಬಿಚ್ಚಾಕೋ ಬರಲಿಲ್ಲ. ಇವತ್ತ ದೊಡ್ಡದ ರೇಜರ ತಗೊಂಡನ. ರೇಜರ್ ತಗೊಂಡು ಹೋಗಿ ಥರ ಥರ ಥರಕ್ಕೆ ಹೋದ. ನಾನು ಬಿಡಿಸ್ಕೊಂಡ ಬರ್ತಾನೆ ನಮ್ಮ ಅವ್ವನ. ಇಲ್ಲಿಂದ ಕರ್ಕೊಂಡು ನಾನು ದೂರ ಎಲ್ಲಗಾರ ಹೋಗ್ಬಿಡ್ತು ಆ ಕಡೆ. ಅವ್ವ, ಯವ್ವ, ಅಯ್ಯೋ, ನೀವು ಹೆಂಗದಿರ್ಬೆ? ನಿಮ್ಮ ನೋಡಾಗ ಅವಲ್ ನನಗ. ಅಪ್ಪ ಈಗ ಹೋದ, ನಾನು ಇವತ್ತು ನಿಮ್ಮನ್ನ ಬಿಡಿಸೇ ಬಿಡ್ತೇನೆ. ಅಯ್ಯೋ ನನ್ನ ಮಗಳ, ಬಂದೇನ? ಬಾಬಾ ಜಲ್ದಿ ಬಿಡಿಸೇವ, ಇಲ್ಲಿಂದ ಬಿಡಿಸಿ ಕರ್ಕೊಂಡು ಹೋಗ್ಯವ, ನನಗೆ ಸಾಕಾಗೈತಿ. ನನ್ನ ಬೇಡ, ಫಸ್ಟ್ ಮೊದಲ ಲಕ್ಷ್ಮಕ್ಕನ್ ಬಿಡಿಸು, ಲಕ್ಷ್ಮಕ್ಕನ್ ಬಿಡಿಸು ಹೋಗು. ಸರಿ ಅವ್ವ, ಇವತ್ತು ನಿಮ್ನಿಬ್ಬರನ್ನು ಬಿಡಿಸೇನ ಇಲ್ಲಿಂದ ಕರ್ಕೊಂಡು ಹೋಗುದು ನಾನು. ಇಲ್ಲಂತೂ ಬಿಟ್ಟು ಹೋಗಂಗಿಲ್ಬೆ, ನಾವೆಲ್ಲಿಗಾರ ಹೋಗ್ಬಿಡುವ, ನಮಗೆ ಅಪ್ಪ ಬ್ಯಾಡ. ಅಯ್ಯೋ, ನೀ ಅಳದು ಬಿಟ್ಟ ಬಾರ. ಮೊದಲ ಅಳಬುರ್ಕಿ ತಂದ, ಏ ಜುಟ್ಲ್ ಪಿಯ ತಂದ ಬಂದ್ ಮೊದಲು ಬಿಡ್ಸ. ನಿಮ್ಮಪ್ಪ ಬಂದ್ವಿ ಇನ್ನಂದ್ರ ಮತ್ತೆ ನಾವು ಇಲ್ಲೇ ಕುಂದಿರ್ಬೇಕಾಕತಿ ಮನ್ನಿ ಹಂಗ ನೋಡು. ಅವತ್ತು ಹೋದ ನಿಮ್ಮಪ್ಪ, ಒಂದು ದಿನ ಇಲ್ಲೇ ಉಳ್ದ, ಇನ್ನ ನಾ ಇಲ್ಲೇ ಅದನು. ಮೊದಲ ನನ್ನ ಬಿಡಿಸ್ಬಾರ, ನಿನ್ನ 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 ಹಾಳಾದಾಕಿನ. ನಿಮ್ಮ ಅವ್ವನ ಬಿಡ್ಸಾಕ್ ಬಂದ ನಾನು ಇಲ್ಲೇ ಕುಂತ ಬಿಟ್ಟನ. ಬಾರ ಜುಟ್ಲಿ ಬಾ, ಬಂದ ನನ್ನ ಬಿಡ್ಸ ಅಂತೇಳಿ ಕೆಟ್ಟು ಹೋಗೈತಿ. ಊಟ ಇಲ್ಲ ಏನಿಲ್ಲ, ನನಗೆ ಹುಚ್ಚಿಡ್ದಂಗ ಆಗತೈತಿ. ಬಾ ಜಲ್ದಿ ಬಂದು ಬಿಡ್ಸು, ಹೇಳ ಗೀತಿ. ಬಿಡ್ಸ ನೀನ ಇನ್ನ ಬಿಡ್ಸೋಲ್ಲ, ಎಷ್ಟೊತ್ತು ಮಾಡ್ತೀನಿ? ಎಂತಾದ್ರು ರೇಜರ್ ತಂದ ಚೂಪನ್ ರೇಜರ್ ಗೀಜರ್ ಅಂತಂದು ಇನ್ನ ಬಿಡ್ಸಕ್ ಬರತ್ತಾನೆ. ವಾ ಅಯ್ಯೋ ದೇವ್ರ, ನಿಮ್ಮಪ್ಪ ಬಂದ್ಬಿಡ್ತಾನೋ, ನಿಮ್ಮಪ್ಪ ಬಂದ್ಬಿಡ್ತಾನೋ. ನೀ ಯಾರ ಹೇಳ ಗೀತಿ, ಹೇಳಲೇ ಗೀತಿ, ನನಗೆ ಸಾಕಾಗೈತಿ, ನನಗೆ ಹುಚ್ಚಿಡ್ದಂಗೆ ಆಗೈತಿ. ನಾನು ಒಬ್ಬಾಕಿಂತ ಬಿಡಿಸಿ ಕಳ್ಸಲ್ಲೇ ಇಲ್ಲೇ, ನನಗಿರಕ್ಕಾಗವಲ್ತು. ಅಯ್ಯೋ ಬಿಡ್ಸಾತ ತಡಿಯಾಕ ಯಾಕೆ ಇಷ್ಟ ಅವಸರ ಮಾಡತ್ತಿದ್ದಿ? ಇಷ್ಟ ಅವಸರ ಮಾಡಿದ್ರೆ ಮತ್ತೆ ಅದ ನಿನಗೆ ಇದಾಗಿತ್ತು. ಈ ಹುಡುಗಿ ಎಲ್ಲಿ ಹೋತು ಕಾಣಿಸ್ವಲ್ತಲ್ಲ, ಮನೆ ಕಡೆ ಹೋಗ್ತಾನಂತ ಒಂದು ಮಾತು ಹೇಳಿ ಬರಲಿಲ್ಲ. ಅಯ್ಯೋ ಮತ್ತೆ ಎಲ್ಲಾರ ಹೋದ್ರ ಮತ್ತೆ ಗೀತವ್ ನಾನು ಬೈತಾಳು. ಮನೆ ಕಡೆ ಹೋಗಿ ನೋಡೋನ್ ತಡಿ ಸ್ವಲ್ಪ ಜರ. ಮನೆ ಕಡೆ ಏನ್ರ ಹೋತಾನ ಹುಡುಗಿ ನೋಡಿ ಯಾರ ಬರ್ತಾನ ತಡಿ. ಮತ್ತೆ ಅಲ್ಲಿ ಗೀತ ಹೋಗಿ ನಾನು ಏನಂತ ಹೇಳಿ ಮತ್ತೆ ನನ್ನ ನಂಬಿಕೆ ಮ್ಯಾಗ ಕಳ್ಸ್ಯಾಳ. ಈ ಹುಡುಗಿ ನೋಡ್ರ ಎಲ್ಲಿ ಹೋಗೈತೋ ಏನೋ, ನೋಡಿದ ಬರ್ತಾನ ಒಂದೀಟ. ಬಂತೋ ಇಲ್ಲ ರೇ, ನನಗೆ ಸಿಟ್ಟು ಬರಾಕತ್ತೈತಿ. ಬಂತೋ ಇಲ್ಲ ಜಲ್ದಿ ಹೇಳ ನನಗ. ನಿನ್ನ ಮಕ ನೋಡ್ರ ಹುಡುಗಿ ಸಿಟ್ಟು ಬರಾಕತ್ತೈತಿ, ಜಲ್ದಿ ಬಿಡ್ಸು ನನ್ನ. ನಿಮ್ಮ ಮಗುನ ಸಲುವಾಗಿ ನಿನ್ನ ಸಲುವಾಗಿ ನಾನು ಇಲ್ಲಿ ಸಿಕ್ಕಾಕೊಂಡ್ ಬಿಟ್ಟನು. ಜಲ್ದಿ ಬಿಡಿಸ್ಲೇ, ಜಲ್ದಿ ಬಿಡಿಸು. ನೀ ಯಾರ ಹೇಳಾಗೈತಿ, ನನಗೆ ತಲೆ ಕೆಟ್ಟಂಗ ಆಗೈತಿ. ಅಯ್ಯೋ ಯವ್ವ ಬಿಡಿಸ್ಲೇ ಯವ್ವ. ಬಂದವ ಅಂಟಿ, ಇನ್ನೊಂದ್ ಸ್ವಲ್ಪ ಐತಿ ತಡ್ರಿ. ಬಂದು ಇನ್ನೊಂದ್ ಚೂರ ಚೂರ ಐತಿ, ಅದಟ್ ಕಟ್ಟಾದ್ರೆ ನಿಮ್ದು ಕಟ್ ಆಗ್ತೈತಿ. ಆಮ್ಯಾಗ ಅವ್ವಂದಟ್ ಮಾಡ್ತೇನು. ಅಯ್ಯೋ ಶಿವನ, ಏನ್ಲಿ ಗೀತಾವ, ನಿನ್ನ ಯಾರಲ್ಲಿ ಕಟ್ಟಿಕ್ಯಾರು? ಅವ್ವ ನನಗರ ಸಾಕು ಕೊಡ್ದಂಗಾತ ಯವ್ವ ತಾಯಿ. ಅಯ್ಯೋ ಶಾಂತಕ್ಕ, ನೀನ್ ಬಂದೇನ? ಬಾರಿವ ಬಾ, ಒಂದೀಟ ಈ ಕಟ್ನ ಬಿಡಿಸ್ಬಾ ಯವ್ವ. ನನ್ನ ಮಗಳಿಗೆ ಬರವಾತು. ನನ್ನ ಗಂಡ ಏನ್ರ ಬಂದ್ರ ಮತ್ತೆ ದೊಡ್ಡ ಹಣ ಅನಾಹುತನ ಆಗ್ತತಿ. ಜಲ್ದಿ ಬಾರವ, ಲವ್ಕರ ಒಂದೀಟ ಬಿಡಿಸು. ಅಲ್ಲ ನಿನ್ನ ಗಂಡಿಗೆ ತೆಗಿ ಕೆಟ್ಟತೇನ? ಹಾ, ಅವನವನ ಅವನ ಸುಮ್ಮನೆ ಬಿಡ್ಬಾರ್ದು ನೋಡು. ಅಲ್ಲ ಹಿಂಗೆಲ್ಲ ಮಾಡ್ತಾನಂದ್ರೆ ಕೈಯ ಕಾಲ ಕಟ್ಟಿ ಹಾಕನಂದ್ರೆ ಎಷ್ಟು ಇರಬೇಡ ಅಂದ. ಚೆನ್ನಾಗಿ ಬುದ್ಧಿ ಕಲ್ಸನ್ ತಡಿ ಅವಂಗ. ಹ್ಞೂ ಅಲ್ಲ ನೀನಲ್ಲ ಮತ್ತೆ ಪಾಪ ಈ ಯಾರೀಕಿ ನಿಮ್ಮ ಅಕ್ಕನ? ನಿಮ್ಮ ಅಕ್ಕನ ಸರಿ ಕಟ್ಟಿ ಹಾಕ್ಯಾನಲ್ಲೇ, ಆಕಿನೇ ಕಟ್ಟಿ ಹಾಕಿದ? ಯವ್ವ ಮೊದಲು ಇಲ್ಲಿಂದ ಬಿಡಿಸ್ಕೊಂಡು ಹೋಗವ, ನಿನ್ನ ಮನೆಗೆ ಹೋದ್ಮ್ಯಾಗೆಲ್ಲ ಹೇಳ್ತಾನಂತ. ಇಲ್ಲಿದ್ರ ಮತ್ತೆ ಏನಾಗ್ತದ ನನಗೆ ಗೊತ್ತಿಲ್ಲ. ಮತ್ತೆ ಸುಮ್ಮನೆ ನೀನು ನನ್ನ ಮಗಳ ಸದಕ್ಕೆ ಇಲ್ಲಿ ಸಿಕ್ಕಿ ಬಿದ್ದು ಬಿಡ್ತಾರೆ. ಬ್ಯಾಡ, ಮೊದಲು ಇಲ್ಲಿಂದ ನಮ್ಮನ್ನ ಕರ್ಕೊಂಡು ಹೋಗು, ಆಮ್ಯಾಗ ಮುಂದೆ ಮಾತಾಡಕ್ ಬರ್ತತಿ. ಅಯ್ಯೋ ನಾನು ಬಿಡ್ಸೀನಿ ಆಂಟಿ, ಬಿಡ್ಸೀನಿ, ಎದ್ದೇಳ್ರಿ ಆಂಟಿ, ಹಾಗಾದ್ರೆ ಎದ್ದೇಳ್ರಿ, ನಡ್ರಿ ಕರ್ಕೊಂಡು ಹೋಗ್ತೇನೆ ನಾನು ನಿಮ್ಮನ್ನ. ಯವ್ವ ಶಾಂತವಕ್ಕ, ಶಾಂತ ಚಿಗವ್ವ, ನೀನು ಈಗಿನ ಆಂಟಿನ ಕರ್ಕೋಬಾ, ನಾನು ಅವ್ವನ ಕರ್ಕೋತೇನೆ. ಮೊದಲ ಕಟ್ ಬಿಡ್ತಾನೆ ತಡಿಲಿ, ಇದು ನೀನು ಬಿಡ್ಸಕ್ ಬರಲ್ಲ. ಎಂತ ಪರಿ ಗಂಟೆ ಹಾಕ್ಯಾನೋ ನಿಮ್ಮಪ್ಪ. ಹ್ಞೂ ಜಗ್ಗಾಕ್ಸೆ ಬರವಲ್ತ. ಚಾಕು ಐತಾನೆ ಕೈಯಾಗ ತಾಯಿಲಿ, ಅದನ್ನ ತೊಗೊಂಡ ರೇಜರ್ ಐತನ ತಾತಾ ತಾಯಿಲಿ, ಅದನ್ನ ತೊಗೊಂಡ ಚರ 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 ಕೋದ್ ಬಿಡ್ತಾನ ಕಡೆ. ಮತ್ತು ನಿಮ್ಮಪ್ಪ ಅಂದ್ರೆ ಏನೋ ಆಕತ್ತಂತ ಹೇಳತ್ತಾಳ ನಿಮ್ಮವ್ವ. ಬ್ಯಾಡ ಕಡೆ, ಮೊದಲು ಇಲ್ಲಿಂದ ಕರ್ಕೊಂಡು ಹೋಗುನಂತ. ಶಕ್ತಿ ಇಲ್ದಂಗೆ ಐತಿವ, ಎದ್ ನಿಲ್ಲಕ್ಕಾಗವಲ್ದು, ತಲೆ ಬೇರೆ ತಿರ್ಗಾತತಿ. ಏ ಹುಡುಗಿ, ಮೊದಲ ನಾ ಕರ್ಕೊಂಡು ಹೋಗಿವ, ಇಲ್ಲಿಂದ ಹೊರಗೆ ನಡಿ, ಇಲ್ಲಿಂದ ಹೋಗು. ನಾವ ನಿಮ್ಮ ಅವ್ವನ್ ಬೇಕಾದ್ರೆ ಬಿಡಿಸ್ಕೊಂಡ್ ಬರ್ತಾಳ, ನಾನು ಮೊದಲ ನೀನು ಕರ್ಕೊಂಡು ಹೋಗಿ ನಡಿಯವ. ಇಲ್ಲಿಂದ್ರ ನಿಮ್ಮಪ್ಪ ಅದು ಬಂದ್ರ ಮತ್ತು ನಾನು ಇಲ್ಲೇ ಕುಂತಾನ. ತಿನ್ನಾಕ ಹೊಟ್ಟೆಯಾಗ ಒಂದು ನೀರಿಲ್ಲ, ಒಂದು ನೀ ಕೂಳಿಲ್ಲ. ಅಯ್ಯೋ ಯವ್ವ, ವನ ವನ ಸಾಯಕತನ. ನಡಿಲಿ, ಇಲ್ಲಿಂದ ಕರ್ಕೊಂಡು ನಡಿಯವ್ವ. ಸರಿ ಆಂಟಿ, ಕರ್ಕೊಂಡು ಹೋಗ್ತೇನೆ ಬರ್ರಿ. ಅಷ್ಟೇ ಮಾಡ್ ಮಗಳ, ಮೊದಲ ನಿಮ್ಮ ಚಿಗವನ್ ಕರ್ಕೊಂಡು ಹೋಗಿ ಅಲ್ಲಿ ಶಾಂತಕ್ಕೋಳ ಮನೆಗೆ ಹೋಗು. ನನ್ನ ನಾನು ಶಾಂತಕ್ಕ ಕೂಡ ಬರ್ತಾವಂತ. ನಿಮ್ಮಪ್ಪ ಬರೋರಾಗ ನಾವು ಬರ್ತೇವು, ನೀನು ಏನು ಯೋಚನೆ ಮಾಡಬೇಡ, ಹೋಗಿ ಕರ್ಕೊಂಡು ಹೋಗು. ಸರಿ ಬಿ ಆತಿವ, ಹೋಗ್ತೀವಿ. ನಿನ್ನ ಗಂಡಗ ಬುದ್ಧಿ ಇಲ್ಲ ಬುಕ್ಕಾಲಿಲ್ಲ. ಏನೋ ಏನು ಅನ್ಕೊಂಬಿಟ್ಟ ನಾವು? ಅವನು ಬರಲ್ಲ, ಅವನ ಚಂದಾಗ ಜಾಡಿಸ್ತಾನ ಅವನ. ನೀನು ಇಲ್ಲಿರಕ್ ಹೋಗ್ಬೇಡ, ಮೊದಲಿನ ಬಿಚ್ಚು ಹೋಗಿತ್ತಾನು. ನಡಿ ನಮ್ಮ ಮನೆಗೆ ಹೋಗುನು. ಅವಂಗ ಚಂದಾಗ ಹೆಂಗೆ ಪಾಠ ಕಲಿಸ್ಬೇಕನ್ನೋದು ನನಗೆ ಗೊತ್ತೈತಿ, ಅವಂಗ ಪಾಠ ಕಲಿಸ್ತಾನ ನಾನು. ಅಲ್ಲಿ ಏನು ಅನ್ಕೊಂಬಿಟ್ಟ ನಾವು? ಮೂರು ಮಂದಿ ಹಿರಿಯರನ್ನ ಕರೀನು, ಊರಾಗ ಪಂಚಾಯತಿ ಇಡುನು, ಪಂಚಾಯತಾಗ ಏನನ್ನೋದು ತೀರ್ಮಾನ ಆಗ್ಲಿ. ಹಾ, ಅವಂಗ ಬುದ್ಧಿ ಕಲಿಸ್ಬೇಕು. ಅವಂಗ ಹಂಗ ಬಿಟ್ರೆ ನಡೆಯಂಗಿಲ್ಲ ಅವಂಗ. ಹಾಗಾರೆ ಎದ್ದೇಳು, ಕಟ್ ಬಿಚ್ಚಿದ್ದಾನೆ, ಹಾಗಾರೆ ಎದ್ದೇಳು. ನಿನಗ ಪುಣ್ಯ ಬರ್ಲಿ ಶಾಂತವಕ್ಕ, ನೀನು ನಮಗೆ ಎಷ್ಟು ಸಹಾಯ ಮಾಡಿದಿ ಅಂತ ಹೇಳಕ್ಕೂ ಆಗಂಗಿಲ್ಲ. ಅಷ್ಟು ಸಹಾಯ ಮಾಡಿದಿ ನಮಗೆ, ಯಾರು ಹಿಂಗ ಮಾಡ್ತಿದ್ರಿಲ್ಲೋ ಗೊತ್ತಿಲ್ಲ, ಆದ್ರೆ ನೀನು ಮಾಡಿದಿ, ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ಹೇಳಕ್ಕಾಗವಲ್ದು. ಮೊದಲು ಇಲ್ಲಿಂದ ಹೋಗೋಣ ಬಾಯಕ್ಕ, ನನ್ನ ಗಂಡ ಏನ ಬಂದ್ರೆ ಇಬ್ಬರು ಕುಡಿ ಮತ್ತೆ ನಾವಿಲ್ಲೇ ಸಿಕ್ಕಾಕೊಂಡ್ಬಿಡ್ತೀವಿ. ಬೇಡ, ನಾನು ಈ ಊರು ಬಿಟ್ಟ ಈ ದೇಶ ಬಿಟ್ಟನ ಹೋಗಣ, ಅವ್ನ ಕೈಗೆ ನಾನು ಸಿಗಂಗಿಲ್ಲ. ಸಿಕ್ಕರೆ ನನ್ನ ಕೊಂದ ಬಿಡ್ತಾನ, ನನ್ನಲ್ಲ ನನ್ನ ಮಗಳು ಸದೇ ಕೊಂದ ಬಿಡ್ತಾನ. ಓ, ಯಾವ ಪಂಚಾಯತಿನೂ ಬೇಡ, ಏನು ಬೇಡ ನನಗೆ. ನಾನು ಜೀವಂತವಾಗಿ ನನ್ನ ಮಗಳ ಜೊತೆ ಇದ್ರೆ ನನಗೆ ಅಷ್ಟೇ ಸಾಕಾಗೈತಿ. ಇಲ್ಲಿಂದ ಮೊದಲ ನನ್ನ ಕರ್ಕೊಂಡು ನಡಿ ಶಾಂತಕ್ಕ, ನನ್ನ ಕರ್ಕೊಂಡು ನಡಿ. ಸರಿ ಬಾ, ಆಮೇಲೆ ಅವನು ವಿಚಾರಿಸ್ಕೊಂಡ್ರಾತು. ಸರಿ ನಡಿ ಹೋಗು, ನಮ್ಮ ಮನೆಗೆ ಹೋಗು ನಡಿ.
ಏ ಗೀತಿ, ನಿಂದ್ರ ಇಲ್ಲಿ. ನಾನು ನೀ ತಪ್ಪಿಸ್ಕೊಂಡು ಹೋಗುದನ್ನ ತಡಿಯಕ್ ಆಗೋಲ್ಲ ಅನ್ಕೊಂಡೇನ? ಹಾ, ಬಂದ್ಲಿ ನಾನು, ಬನ್ನಿ. ಹೆಂಗ್ ತಪ್ಪಿಸ್ಕೊಂಡು ಹೋಗ್ತಿದ್ದೀನಿ ನಾನು ನೋಡ್ತಾನೆ, ತಡಿ ಮಾಡ್ತಾನೆ. ಈಗ ಈ ಶಾಂತ ಸಿಕ್ಕಾಕೋತಾಳ ನನ್ ಕೈಯಾಗ, ಬಿಡಂಗಿಲ್ಲ ನಿಮ್ಮ ನಿಬ್ಬರ್ನು.
ಅಯ್ಯೋ ಶಾಂತಕ್ಕ, ನನ್ನ ಗಂಡ ಬಂದ. ಇಲ್ಲಿಂದ ಮೊದಲ ಓಡ್ ಹೋಗ್ಬೇಕು.
ಇಲ್ಲ ಅಂದ್ರೆ ನಾವು ಮತ್ತೆ ಇಲ್ಲಿ ನಮ್ಮನ್ನ ಕಟ್ಟಿ ಹಾಕ್ಬಿಡ್ತಾನ. ಇಲ್ಲ ಊಟ ಇಲ್ಲ ಏನಿಲ್ಲ ಕೊಳ್ತಾ ಸಾಯ್ಬೇಕಾಕತಿ. ಇಲ್ಲಿಂದ ಹೆಂಗಾರ ಮಾಡಿ ನನ್ನ ಕರ್ಕೊಂಡು ಹೋಗಿ ನನ್ನ ಕರ್ಕೊಂಡು ಹೋಗು. ಏನಾರ ಮಾಡಿ ಕಾಪಾಡಕ ನನ್ನ ಶಾಂತವಕ್ಕ ಕಾಪಾಡು. ನೀ ಏನು ಯೋಚನೆ ಮಾಡಬೇಡ, ಸುಮ್ಮನೆ ಗೀತಾ. ಬರ್ಲಿ ಅವನು, ಏನು ಮಾಡ್ತಾನ ಒಂದು ಹೋದ್ನಿ ಅಂದ್ರೆ ಅಲ್ಲಿ ಹೋಗಿ ಬರ್ತಾನ ಅವನು. ಏನು ಅನ್ಕೊಂಬಿಟ್ಟ ನಾವು ಬಡ್ಡಿ ಮಗ. ಬರ್ಲಿ ತಡಿ ಅವನು. ಏ ಬಾರೋ ಬಾರೋ ರಮೇಶ, ಬಾ ಇಲ್ಲಿ, ಒಂದು ಈಟ ಮಾಡ್ತಾನೆ ನಿನಗೆ ಚಂದಾಗ ಬುದ್ಧಿ ಕಲಿಸ್ತಾನ. ಹಿಂದೆ ನಿಂತ್ಕೊಂಡು ಮಾತಾಡ್ಬೇಡ, ಮುಂದೆ ಬಾ. ಧೈರ್ಯ ಇದ್ರೆ ಮುಂದೆ ಬಂದು ಮಾತಾಡೋ ನನ್ನ ಮುಂದೆ.
ಹೆಂಗ್ ತಪ್ಪಿಸ್ಕೋತೀರಿ ನೀವು? ತಪ್ಪಿಸ್ಕೊಳಕ ನಾನ್ ಬಿಡಂಗೇ ಇಲ್ಲ. ಇಷ್ಟೊತ್ತನ ಬರೋದು ಲೇಟ್ ಆತಂತೇಳಿ ಆಕಿ ಲಕ್ಷ್ಮಕ್ಕ ತಪ್ಪಿಸ್ಕೊಂಡು ಹೋದ್ಲನ. ಆಕಿ ಹೋದ್ಲಿ, ಇಕ್ಕಿನ ಮಾತ್ರ ಬಿಡಂಗಿಲ್ಲ ನಾ. ಈಗ ಇಲ್ಲೇ ನರಳಿ ನರಳಿ ಸಾಯ್ಬೇಕೀಕಿ, ಸಾಯ್ಲಿಕ್ಕಿ. ಹಾ.
ನಿನ್ನ ಕೈಯಿಂದ ಏನು ಮಾಡೋಕ್ಕಾಗ್ತೈತಿ ಮಾಡ. ನಾವಿಲ್ಲಿಂದ ತಪ್ಪಿಸ್ಕೊಂಡು ಹೋಗೇ ಹೋಗ್ತಾವ. ನಿನ್ನ ಕೈಯಾಗ ತಡಿಯಕ್ಕಾದ್ರ ತಡಿ, ನಾನು ನೋಡೇ ಬಿಡ್ತಾನ. ಹ್ಞೂ ಬಾ ಗೀತಾ, ಹೋಗು ನಾವು.
ನನಗ ವಾರ್ನಿಂಗ್ ಮಾಡ್ತೀನಿ ನೀನು? ನನಗ ವಾರ್ನಿಂಗ್ ಮಾಡ್ತಿದ್ದಿ? ಮಾಡ್ತೇನೆ ಶಾಂತವಕ್ಕ, ಮಾಡ್ತೇನೆ, ನೋಡ್ಕೊಂತ ಇರು.
ಹೋಗು, ಏನು ಮಾಡ್ತಿ ಮಾಡ್ಕೊ ಹೋಗು, ನಾನು ನೋಡೇ ಬಿಡ್ತಾನೆ. ಹೋಗಿ ಮಾಡೋ ಹೋಗು. ನಿಂದಾಗತ್ತೋ ನಂದಾಗತ್ತೋ ನಾನು ನೋಡೇ ಬಿಡ್ತಾನೆ ಇವತ್ತು.